ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ 2026 ವಾರ್ಷಿಕ ಪರೀಕ್ಷೆಯ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆದಂತಹ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅನ್ನುವಂಥ ಅಧ್ಯಾಯದ ಮೇಲೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲಿಗೆ ನಾವು 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನುವಂಥ ಅಧ್ಯಾಯದಲ್ಲಿ very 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 important concept ಆದಂತಹ ಅಲ್ಕೇನ್ಗಳು, ಅಲ್ಕೀನ್ಗಳು ಮತ್ತು ಅಲ್ಕೈನ್ಗಳು ಹಾಗೂ ನಾವು ನೋಡೋದಾದರೆ ರಚನಾ ಸಮಾಂಗಿಗಳು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮೇಲೆ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಒತ್ತಿದ್ದೇ ಆದರೆ ನಮ್ಮ ಬೋಧನಾ ಸಂಚಿಕೆಗಳ ವಿಡಿಯೋಗಳ ನೋಟಿಫಿಕೇಶನ್ ಯಾವಾಗ ನಾವು ಯೂಟ್ಯೂಬ್ನಲ್ಲಿ ನಮ್ಮ ಬೋಧನಾ ಸಂಚಿಕೆಗಳನ್ನು ನಿಮ್ಮ ಜೊತೆ ಯೂಟ್ಯೂಬ್ನಲ್ಲಿ ಹಂಚಿಕೊಳ್ತೇವೆ, ಹಂಚಿಕೊಂಡ ನಂತರ ನಿಮಗೆ ನಾವು ಹಂಚಿಕೊಂಡಂಥ ಯೂಟ್ಯೂಬ್ನ ಸಂಚಿಕೆಯ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಆವಾಗ ನೀವು ನಮ್ಮ ಸಂಚಿಕೆಯನ್ನು ನೋಡಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥದ್ದನ್ನು ನಿಮಗೆ ತಿಳಿಸಿ, ಹಾಗೂ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತ ಹೇಳಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅನ್ನುವಂತಹ ವಿಷಯವನ್ನು ಅವರಿಗೂ ಕೂಡ ಹೇಳಬೇಕು ಅನ್ನುವಂತಹ ವಿಷಯವನ್ನು ನಿಮಗೆ ತಿಳಿಸಿ, ಇವತ್ತಿನ ಸಂಚಿಕೆಯಲ್ಲಿ ನಾನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹಾಗೂ ರಚನಾ ಸಮಾಂಗಿಗಳ ಬಗ್ಗೆ ನಿಮ್ಮ ಜೊತೆಗೆ ಸರಳ ರೀತಿಯ ಬೋಧನಾ ವಿಧಾನದ ಮುಖಾಂತರ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳಿಗೆ, ಮೊದಲಿಗೆ ನಾವು ಏನು ತಿಳ್ಕೊಳ್ಬೇಕು ಅಂತಂದರೆ, ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂದರೆ ಏನು? ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ಏನು ಏಕಬಂಧವನ್ನು ಹೊಂದಿರತಕ್ಕಂಥ ಕಾರ್ಬನ್ ಸಂಯುಕ್ತಗಳೇ ಇವು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬಹುದು. ಅದೇ ರೀತಿಯಾಗಿ ಈ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಅಲ್ಕೇನ್ಗಳು ಇವು ಏನಾಗಿರ್ತಾವ ಅಂತಂದರೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇದು ಅಲ್ಕೇನ್ಗಳು ಸಾಮಾನ್ಯ ಸೂತ್ರವನ್ನು ನಾವು ನೋಡೋದಾದರೆ CnH2n + 2. ಇಲ್ಲಿ ಎನ್ ಅಂತಕ್ಕಂಥದ್ದು ಏನಾಗಿರ್ತದ ಅಂತಂದರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಮೊದಲಿಗೆ ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗಿದ್ದು ಏನು ಅಂತಂದರೆ, ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಹೊಂದಿರ್ತಾವ. ಏಕಬಂಧವನ್ನು ಹೊಂದಿರತಕ್ಕಂಥ ಕಾರ್ಬನ್ ಸಂಯುಕ್ತಗಳು ಯಾವುವು ಅಂತಂದ್ರೆ ಅವು ಅಲ್ಕೇನ್ಗಳಾಗಿರ್ತಾವ. ಅಲ್ಕೇನ್ಗಳ ಸಾಮಾನ್ಯ ಸೂತ್ರ CnH2n + 2 ಆಗಿರ್ತದ. ಎನ್ ಅಂತಕ್ಕಂಥದ್ದೇನು ಕಾರ್ಬನ್ ಪರಮಾಣು ಸಂಖ್ಯೆ ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಲ್ಲಿಗೆ ಮೊದಲಿಗೆ ನಾವು ನೋಡೋದಾದ್ರೆ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಹೊಂದಿರ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಇಲ್ಲಿ ನಾವು ಯಾವ್ಯಾವ ಅಲ್ಕೈನ್ಗಳನ್ನು ನೋಡೋದಾದ್ರೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಇಲ್ಲಿ ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನು ಒಂದನ್ನು ಹೊಂದಿರತಕ್ಕಂಥ ಅಲ್ಕೇನ್ ಯಾವುದು ಅಂತಂದರೆ ಅದು ಮೀಥೇನ್ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇಲ್ಲಿ ಸಾಮಾನ್ಯ ಅಣುಸೂತ್ರವನ್ನು ನಾವು ನೋಡೋದಾದರೆ CH4 ಆಗಿರ್ತದ. ಕಾರ್ಬನ್ ಪರಮಾಣು ಸಂಖ್ಯೆ 1 ಇತ್ತು ಅಂತಂದರೆ ಯಾವ ಅಲ್ಕೇನ್ ಆಗಿರ್ತದ? ಅದು ಮೀಥೇನ್ ಆಗಿರ್ತದ. ಮೀಥೇನ್ನ ಸಾಮಾನ್ಯ ಅಣುಸೂತ್ರ ಏನು ಅಂತಂದರೆ CH4 ಆಗಿರ್ತದ. ರಚನಾ ವಿನ್ಯಾಸ ನಾವು ಈ ರೀತಿಯಾಗಿ ಬರಿಬೋದು ಅನ್ನುವಂಥದ್ದು. C1 ಇರ್ತದ, H4 ಇರ್ತವ. ಸೊ H4 ಈ ರೀತಿಯಾಗಿ ನಾವು ಮೀಥೇನನ್ನು ರಚನಾ ವಿನ್ಯಾಸದವನ್ನು ನಾವು ಈಸಿಯಾಗಿ ಬರಿಬೋದು. ಇನ್ನು ಮುಂದೆ ಕಾರ್ಬನ್ ಪರಮಾಣು ಸಂಖ್ಯೆ 2 ಹೊಂದಿರತಕ್ಕಂಥ ಅಲ್ಕೇನ್ ಯಾವುದು ಅಂತಂದರೆ ಅದು ಈಥೇನ್ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಈಥೇನ್ನಲ್ಲಿ ಕಾರ್ಬನ್ ಪರಮಾಣುಗಳ ಸಂಖ್ಯೆ 2 ಇರ್ತದ. ಕಾರ್ಬನ್ ಪರಮಾಣುಗಳ ಸಂಖ್ಯೆ 2 ಇತ್ತು ಅಂತಂದರೆ ಕಾರ್ಬನ್ ಕಾರ್ಬನ್ಗಳ ನಡುವೆ ಏನಾಗಿರ್ತದ ಅಂತಂದರೆ ಏಕಬಂಧ ಇರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಏಕಬಂಧವನ್ನು ಹೊಂದಿರತಕ್ಕಂಥ ಕಾರ್ಬನ್ ಸಂಯುಕ್ತ ಯಾವುದು ಅಂತಂದರೆ, ಸಂಯುಕ್ತಗಳು ಯಾವುವು ಅಂತಂದರೆ ಅವು ಎಲ್ಲ ಅಲ್ಕೇನ್ಗಳಾಗಿರ್ತಾವ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಇಲ್ಲಿ ಕಾರ್ಬನ್ ಪರಮಾಣು ಸಂಖ್ಯೆ 2 ಇತ್ತಂದ್ರೆ ಅದು ಆ ಅಲ್ಕೇನ್ ಯಾವುದು? ಈಥೇನ್ ಆಗಿರ್ತದ. ರಚನಾ ಸೂತ್ರ ಏನಾಗಿರ್ತದ ಅಂದ್ರೆ C2H6 ಆಗಿರ್ತದ ಅನ್ನುವಂಥದ್ದು. ಸೊ ಇಲ್ಲಿ ಸಾಮಾನ್ಯವಾಗಿ ನಾವು ನೋಡೋದಾದರೆ ಏನು C2 2 C ಅದ, 2 ಕಾರ್ಬನ್ ಸಂಖ್ಯೆ ಏನದ 2 ಅದ, H6 ಅದ. ಇಲ್ಲಿ ಏನಾಗಿದೆ ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ನಾವು ಈಸಿಯಾಗಿ ಬರಿಬೋದು. ಇನ್ನು ಕಾರ್ಬನ್ ಪರಮಾಣುಗಳ ಸಂಖ್ಯೆ ಏನಾಗಿರ್ತದೆ 3 ಇತ್ತು ಅಂತಂದರೆ ಅದು ಅಲ್ಕೇನ್ ಯಾವುದಾಗಿರ್ತದ ಅಂತಂದರೆ ಅದು ಪ್ರೋಪೇನ್ ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇದರ ರಚನಾ ವಿನ್ಯಾಸ ಏನಾಗಿದೆ, ಕಾರ್ಬನ್ ಪರಮಾಣುಗಳ ಸಂಖ್ಯೆ C3H8 ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ರಚನಾ ವಿನ್ಯಾಸವನ್ನು ಈ ರೀತಿಯಾಗಿ ನಾವು ಬರಿಬೋದು. ಅದೇ ರೀತಿಯಾಗಿ 4 ಕಾರ್ಬನ್ ಹೊಂದಿರತಕ್ಕಂಥ ಅಲ್ಕೇನ್ ಯಾವುದು ಅಂತಂದರೆ ಅದು ಬ್ಯೂಟೇನ್ ಆಗಿರ್ತದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಬ್ಯೂಟೇನು 4 ಬ್ಯೂಟೇನ್ ಆತಂತ್ರ ಅದು ಏನು ರಚನಾ ಅಣುಸೂತ್ರ ಯಾವ ರೀತಿ ಇರ್ತದೆ ಅಂದ್ರೆ C4H10 ಆಗಿರ್ತದೆ. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಅದೇ ರೀತಿಯಾಗಿ 5 ಕಾರ್ಬನ್ಗಳನ್ನು ಹೊಂದಿರತಕ್ಕಂಥ ಅಲ್ಕೇನ್ ಯಾವುದು ಅಂತಂದರೆ ಅದು ಪೆಂಟೇನ್ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈ ಪೆಂಟೇನ್ C5H12 ಆಗಿರ್ತದೆ. ಸೊ ಈ ರೀತಿಯಾಗಿ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಹೊಂದಿರತಕ್ಕಂಥ ಪೆಂಟೇನ್ ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಹೊಂದಿಕೊಂಡದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಒಂದು ನಮಗೆ ಒಂದು ಸೂತ್ರ ಅದ. ಯಾವ ಸೂತ್ರವನ್ನು ನೋಡೋದಾದರೆ ಈಗ ಸಾಮಾನ್ಯವಾಗಿ ಒಂದು ಕ್ಯಾಲ್ಕುಲೇಷನ್ ನೋಡೋಣ. ಅಲ್ಕೇನ್ಗಳ ಒಂದು ಸೂತ್ರ ಏನದ ಅಂತಂದ್ರೆ CnH2n + 2 ಅದ. ಸೊ ಇಲ್ಲಿ ಪೆಂಟೇನ್ನ ನಾವು ನೋಡೋದಾದ್ರೆ ಪೆಂಟೇನ್ನ ಒಂದು ಕಾರ್ಬನ್ಗಳ ಏನು ಕಾರ್ಬನ್ ಪರಮಾಣು ಸಂಖ್ಯೆ 5 ಇತ್ತು ಅಂತಂದ್ರೆ ನಮ್ಗೆ ಏನಾಗುತ್ತೆ ಅಂತಂದ್ರೆ ಪೆಂಟೇನ್ 5 ಆಗುತ್ತೆ. H2n + 2 ಅಂತಂದರೆ ಏನು H2 into 5 + 2 ಎಷ್ಟಾಗ್ಯದ ಅಂತಂದರೆ 5 ಎಡ್ಲೆ.
ಐದರಲ್ಲಿ 10, 10 ಪ್ಲಸ್ 2 ಏನಾಗಿದೆ ಅಂದ್ರೆ ಪೆಂಟೇನ್ನ H2 CH5 H12 ಇದು ಪೆಂಟೇನ್ನ ಅಣುಸೂತ್ರ ಆಗಿದೆ. ಈ ರೀತಿಯಾಗಿ ನಾವು ಸೂತ್ರವನ್ನು ಬಳಸಿ ಕೂಡ ನಾವು ಅಲ್ಕೇನ್ಗಳನ್ನು ಯಾವ ಅಲ್ಕೇನು ಎಷ್ಟು ಕಾರ್ಬನ್ ಪರಮಾಣುಗಳನ್ನು ಹೊಂದಿದ ಅನ್ನೋದರ ಆಧಾರದ ಮೇಲೆ ಅದು ಹೈಡ್ರೋಜನನ್ನು ಎಷ್ಟು ಹೊಂದಿದ ಅನ್ನುವಂಥದ್ದು, ಎಷ್ಟು ಹೈಡ್ರೋಜನ್ ಸಂಖ್ಯೆ ಇದೆ ಅನ್ನೋದನ್ನು ಈ ಫಾರ್ಮುಲಾ ಸಹಿತ ನಾವು ಈಸಿಯಾಗಿ ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಇನ್ನೊಂದನ್ನು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಎರಡು ರೀತಿಯಾಗಿ ನೋಡ್ತೀವಿ. ಒಂದು ಅಲ್ಕೀನ್ಗಳಾದರೆ ಇನ್ನೊಂದು ಏನಾಗಿರ್ತದ ಅಂತಂದರೆ ಅಲ್ಕೈನ್ಗಳು. ಇವು ಒಂದು ಅಲ್ಕೀನ್ಗಳಾದರೆ ಇನ್ನೊಂದು ಏನು ಅಲ್ಕೈನ್ಗಳಾಗಿರ್ತಾವ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಇಲ್ಲಿ ಎರಡನ್ನು ನೋಡಿದ್ವಿ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಕಾರ್ಬನ್ ಸಂಯುಕ್ತಗಳಲ್ಲಿ ಒಂದು ಅಲ್ಕೇನ್ ನೋಡಿದ್ರೆ ಇನ್ನೊಂದು ಅಲ್ಕೈನ್ಗಳನ್ನು ನೋಡ್ತೀವಿ. ಇಲ್ಲಿ ಏನು ಅಲ್ಕೇನ್ಗಳಲ್ಲಿ ಮತ್ತು ಅಲ್ಕೈನ್ಗಳಲ್ಲಿ ಏನು ಡಿಫ್ರೆನ್ಸು ಅಂತಂದರೆ, ಅಲ್ಕೀನ್ಗಳು ಏನಾಗಿರ್ತಾವ ಅಂತಂದರೆ, ಮೊದಲಿಗೆ ಅಲ್ಕೀನ್ಗಳು ಏನಾಗಿರ್ತಾವ ಅಂದ್ರೆ ಕಾರ್ಬನ್ ಪರಮಾಣುಗಳ ನಡುವೆ ಏನಾಗಿರ್ತದ, ದ್ವಿಬಂಧ ಹೊಂದಿರತಕ್ಕಂಥ ಸಂಯುಕ್ತಗಳು ಅಲ್ಕೀನ್ಗಳಾಗಿರ್ತವೆ. ಇನ್ನು ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವನ್ನು ಹೊಂದಿರತಕ್ಕಂಥ ಸಂಯುಕ್ತಗಳು ಕಾರ್ಬನ್ ಸಂಯುಕ್ತಗಳು ಯಾವುವು ಅಂತಂದರೆ ಅವು ಅಲ್ಕೈನ್ಗಳಾಗಿರ್ತವೆ. ಇಲ್ಲಿ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಎರಡು ವಿಧಗಳನ್ನು ನೋಡಿದ್ವಿ. ಒಂದು ಅಲ್ಕೀನ್ ಅಂತಕ್ಕಂಥದ್ದು ಕಾರ್ಬನ್ ಸಂಯುಕ್ತಗಳ ನಡುವೆ ದ್ವಿಬಂಧವನ್ನು ಹೊಂದಿರ್ತದೆ. ಇನ್ನು ಅಲ್ಕೈನ್ಗಳು ಏನಾಗಿರ್ತಾವ ಅಂತಂದ್ರೆ ಕಾರ್ಬನ್ ಸಂಯುಕ್ತಗಳ ನಡುವೆ ತ್ರಿಬಂಧವನ್ನು ಹೊಂದಿರತಕ್ಕಂಥ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ ಅಲ್ಕೈನ್ಗಳು ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಈಗ ಮೊದಲಿಗೆ ನಾವು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಮೊದಲಿಗೆ ನಾವು ಏನು ನೋಡೋಣ ಅಂತಂದ್ರೆ ಅಲ್ಕೀನ್ಗಳನ್ನು ನೋಡೋದಾದ್ರೆ ಕಾರ್ಬನ್ ಪರಮಾಣುಗಳ ನಡುವೆ ಏನು ದ್ವಿಬಂಧವನ್ನು ಇರುವಂತಹ ಸಂಯುಕ್ತಗಳು ಅವು ಅಲ್ಕೀನ್ಗಳಾಗಿರ್ತವೆ. ಸಾಮಾನ್ಯವಾಗಿ CnH2n ಅಂತಕ್ಕಂಥದ್ದು ಸಾಮಾನ್ಯ ಸೂತ್ರ ಆಗಿರ್ತದೆ. ಇಲ್ಲಿ ಎನ್ ಅಂತಕ್ಕಂಥದ್ದು ಕಾರ್ಬನ್ ಸಂಖ್ಯೆ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಇಲ್ಲಿ ಮೊದಲಿಗೆ ಈ ಫಾರ್ಮುಲಾನ ಬಳಸಿ ನಾವು ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನು ನಾವು ಹಾಕಿ ಏನು ಹೈಡ್ರೋಜನ್ ಅಣುಗಳನ್ನು ಎಷ್ಟು ಅಣುಗಳನ್ನು ಹೊಂದ್ಯದ, ಪರಮಾಣುಗಳನ್ನು ಹೊಂದ್ಯದ ಅನ್ನೋದನ್ನು ನೋಡೋದಾದರೆ ಮೊದಲಿಗೆ ನಾವು ಈಥಿನನ್ನು ತಗೊಳ್ಳೋಣ. ಈಥಿನನ್ನು ತಗೊಂಡ್ರೆ CN C carbon ಪರಮಾಣು ಸಂಖ್ಯೆ 2 ಅದ. ಸೊ ಇಲ್ಲಿ ಏನಾಗಿದೆ C2 ಅದ. ಸೊ ಇಲ್ಲಿ H2 into 2 ಇಲ್ಲಿ ಏನಾಗ್ಯದ ಅಂತಂದರೆ C2H4 ಅಂತಕ್ಕಂಥದ್ದು ಏನಾಗ್ಯದ ಅಂತಂದರೆ ಈಥೀನ್ ಆಗ್ಯದ ಅನ್ನುವಂಥದ್ದು. ಮೊದಲಿಗೆ ನಾವು ಏನು ನೋಡೋಣ ಅಂತಂದರೆ ಅಲ್ಕೇನ್ ಅಂತಂದರೆ ಈಥೇನ್, ಮೀಥೇನ್, ಪ್ರೋಪೇನ್, ಪೆಂಟೇನ್ ಈ ರೀತಿಯಾಗಿ ನೋಡ್ತೀವಿ. ಇನ್ನು ಅಲ್ಕೀನ್ಗಳಂತಂದರೆ ಈಥೀನ್ ಅನ್ನೋದನ್ನು ನೋಡ್ತೀವಿ. ಇಲ್ಲಿ ಈಥೀನ್ಗಳಲ್ಲಿ ಕಾರ್ಬನ್ ಪರಮಾಣುಗಳ ಸಂಖ್ಯೆ 2 ಹೊಂದಿರತಕ್ಕಂತಹ ಒಂದು ಅಲ್ಕೀನ್ ಯಾವುದು ಅಂತಂದರೆ ಅದು ಈಥೀನ್ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇಲ್ಲಿ ಇದರ ಅಣುಸೂತ್ರ ಏನಾಗ್ಯದ ಅಂತಂದರೆ C2H4 ಆಗ್ಯದ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅದೇ ರೀತಿಯಾಗಿ ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಬರಿಬೋದು. ಇಲ್ಲಿ ಮೊದಲಿಗೆ ಏನು ತಿಳ್ಕೊಳ್ಬೇಕು ಅಂತಂದರೆ ಅಲ್ಕೀನ್ಗಳು ಕಾರ್ಬನ್ ಪರಮಾಣುಗಳ ನಡುವೆ ಏನಾಗ್ಯದ ಅಂತಂದರೆ ದ್ವಿಬಂಧವನ್ನು ಹೊಂದ್ಯದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು.
ಅದೇ ರೀತಿಯಾಗಿ ಮೊದಲಿಗೆ ನಾವು ಈಥಿನನ್ನು ನೋಡಿದ್ವಿ. ಇನ್ನು 3 ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಅಲ್ಕೀನ್ ಯಾವುದು ಅಂತಂದ್ರೆ ಅದು ಪ್ರೋಫೀನ್ ಆಗಿರ್ತದೆ. ಅದರ ಸಾಮಾನ್ಯ ಅಣುಸೂತ್ರ ಏನದಂದ್ರೆ C3H6 ಅದ. ಈ ರೀತಿಯಾಗಿ ನಾವು ಬರಿಬೋದು. ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು ಅನ್ನುವಂಥ C3H6 ಅಂತಕ್ಕಂಥದ್ದು ಈ ರೀತಿಯಾಗಿ ಬರಿಬೋದು. ಮೊದಲಿಗೆ ನೀವು ಏನು ತಿಳ್ಕೊಬೇಕು ಅಂತಂದ್ರೆ ಕಾರ್ಬನ್ ಅಂತಕ್ಕಂಥದ್ದು 4 ವ್ಯಾಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊಂದಿದ ಅನ್ನುವಂಥದ್ದನ್ನು ತಿಳ್ಕೊಂಡು ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಅದೇ ರೀತಿಯಾಗಿ ನಾಲ್ಕನೇದು ಬ್ಯೂಟೀನ್. 4 ಕಾರ್ಬನ್ ಪರಮಾಣುಗಳ ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಅಲ್ಕೀನ್ ಯಾವುದು ಅಂತಂದ್ರೆ ಅದು ಬ್ಯೂಟಿನ್ ಆಗಿರ್ತದೆ. ಅದರ ಅಣುಸೂತ್ರ C4H8. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಅದು ಬರಿಬೋದು. ಇಲ್ಲಿ ಕಾರ್ಬನ್ ಕಾರ್ಬನ್ ನಡುವೆ ಏನದ ದ್ವಿಬಂಧ ಇದೆ, ನಂತರದಲ್ಲಿ ಏಕಬಂಧವನ್ನು ಹೊಂದಿ ಕಾರ್ಬನ್ 4 ವೆಲೆನ್ಸಿ ಎಲೆಕ್ಟ್ರಾನ್ಗಳನ್ನು ಹೊಂದಿರ್ತದೆ ಅನ್ನುವಂಥದ್ದು. ಇನ್ನು 5 ಕಾರ್ಬನ್ಗಳ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಅಲ್ಕೀನ್ ಯಾವುದು ಅಂತಂದ್ರೆ ಅದು ಫೆಂಟಿನ್. ಸೊ ಅದರ ರಚನಾ ಸೂತ್ರ C5S10 ಆಗಿರ್ತದೆ. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಬರಿಬಹುದು ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನು ಮುಂದಿನದಾಗಿ ನೋಡೋದಾದರೆ ಅಲ್ಕೈನ್ಗಳು ಇದು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಆಗಿರ್ತದೆ. ಇಲ್ಲಿ ಮೊದಲಿಗೆ ನಾವು ನೋಡಿದ್ದೀವಿ, ಈಗಾಗಲೇ ನಾನು ಹೇಳಿದ್ದೀನಿ ಏನು ಅಲ್ಕೀನ್ಗಳು ಮತ್ತು ಅಲ್ಕೈನ್ಗಳು ಇವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿರ್ತಾವ. ಅಲ್ಕೀನ್ಗಳು ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವನ್ನು ಹೊಂದಿರ್ತಾವ. ಅದೇ ರೀತಿಯಾಗಿ ಸಾಮಾನ್ಯ ಸೂತ್ರ ಏನಾಗಿರ್ತದ ಅಂತಂದ್ರೆ CnH2n ಆಗಿರ್ತದ. ಇಲ್ಲಿ ಅಲ್ಕೈನ್ಗಳು ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವನ್ನು ಹೊಂದಿರ್ತಾವ. ಅಲ್ಕೈನ್ಗಳ ಸಾಮಾನ್ಯ ಸೂತ್ರ ಏನಾಗಿರ್ತದ CnH2n-2 ಆಗಿರ್ತದ. ಇಲ್ಲಿ ಎನ್ ಅಂತಕ್ಕಂಥದ್ದೇನು ಕಾರ್ಬನ್ ಸಂಯುಕ್ತ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಬೇಕು. ಇಲ್ಲಿ ಮೊದಲಿಗೆ ನಾವು ಅಲ್ಕೈನ್, ಮೊದಲಿನ ಅಲ್ಕೈನ್ ಯಾವುದು ಅಂತಂದ್ರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ 2 ಇರ್ತಕ್ಕಂತಹ ಅಲ್ಕೈನ್ ಯಾವುದು ಅಂತಂದ್ರೆ ಅದು ಈಥೈನ್ ಆಗಿರ್ತದ. ಸೊ ಇಲ್ಲಿ ಸಾಮಾನ್ಯವಾಗಿ ನಾವು ಸಾಮಾನ್ಯ ಸೂತ್ರವನ್ನು ಒಂದು ಇಲ್ಲಿ ಎನ್ ವ್ಯಾಲ್ಯೂವನ್ನು, ಕಾರ್ಬನ್ ಪರಮಾಣುಗಳ ವ್ಯಾಲ್ಯೂವನ್ನು ಸಾಮಾನ್ಯ ಸೂತ್ರದಲ್ಲಿ, ಅಲ್ಕೈನ್ಗಳ ಸಾಮಾನ್ಯ ಸೂತ್ರದಲ್ಲಿ C2H2n-2ನಲ್ಲಿ ನಾವು ಎನ್ ವ್ಯಾಲ್ಯೂವನ್ನು ಸಬ್ಸ್ಟಿಟ್ಯೂಟ್ ಮಾಡಿದಾಗ ಅದರ ಅಣುಸೂತ್ರ ಸಹಾಯದಿಂದ ನಮಗೆ ಏನು ಬರ್ತದೆ ಅಂತಂದ್ರೆ ಸಾಮಾನ್ಯ ಸೂತ್ರದ ಸಹಾಯದಿಂದ ಏನು ಬರ್ತದೆ, ಅಣುಸೂತ್ರ ಬರ್ತದೆ. ಕಾರ್ಬನ್ ಪರಮಾಣುಗಳ ಸಂಖ್ಯೆ 2 ಇದ್ದಾಗ ಅಲ್ಕೈನ್ ಯಾವುದಾಗಿರ್ತದೆ ಅಂತಂದ್ರೆ ಅದು ಈಥೈನ್ ಆಗಿರ್ತದೆ. ಅಣುಸೂತ್ರ ಏನದ C2H2 ಆಗ್ಯದ. ಸೊ ಈ ರೀತಿಯಾಗಿ ಮೊದಲಿಗೆ ನೀವು ಏನು ತಿಳ್ಕೊಬೇಕು, ಅಲ್ಕೇನ್ಗಳು ಕಾರ್ಬನ್ ಪರಮಾಣುಗಳ ನಡುವೆ ಏನಾಗಿರ್ತದೆ ಏಕಬಂಧವನ್ನು ಹೊಂದಿರ್ತದ. ಅಲ್ಕೀನ್ಗಳು ಏನಾಗಿರ್ತಾವ ಅಂದ್ರೆ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವನ್ನು ಹೊಂದಿರ್ತಾವ. ಅದೇ ರೀತಿಯಾಗಿ ಅಲ್ಕೈನ್ಗಳು ಏನಾಗ್ತಂದ್ರೆ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವನ್ನು ಹೊಂದಿರ್ತಾವ ಅನ್ನುವಂಥದ್ದು ತಿಳ್ಕೊಬೇಕು. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಅದೇ ರೀತಿಯಾಗಿ ಕಾರ್ಬನ್ ಪರಮಾಣುಗಳ ಸಂಖ್ಯೆ 3 ಹೊಂದಿರತಕ್ಕಂತಹ ಅಲ್ಕೈನ್ ಯಾವುದು ಅಂತಂದ್ರೆ ಅದು ಪ್ರೊಫೈನ್ ಆಗಿರ್ತದೆ. ಅದರ ಅಣುಸೂತ್ರ ಏನಾಗಿರ್ತದೆ ಅಂದ್ರೆ C3H4 ಆಗಿರ್ತದೆ. ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಮತ್ತೆ ಕಾರ್ಬನ್ ಪರಮಾಣುಗಳ ತ್ರಿಬಂಧವನ್ನು ಹೊಂದಿ C3H4 ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು.
ಅದೇ ರೀತಿಯಾಗಿ 4 ಕಾರ್ಬನ್ ಪರಮಾಣು ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಅಲ್ಕೈನ್ ಯಾವುದು ಅಂತಂದರೆ ಅದು ಬ್ಯೂಟೈನ್ ಆಗಿರ್ತದೆ. ಅದರ ಸೂತ್ರ C4H8 S6 ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಅದೇ ರೀತಿಯಾಗಿ 5 ಕಾರ್ಬನ್ ಪರಮಾಣುಗಳನ್ನು ಹೊಂದಿರತಕ್ಕಂಥ ಅಲ್ಕೈನ್ ಯಾವುದು ಅಂತಂದರೆ ಅದು ಫೆಂಟೈನ್ ಆಗಿರ್ತದೆ, C5H8. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಬರೀಬೇಕು. ಮೊದಲಿಗೆ ನೀವು ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವನ್ನು ಹೊಂದಿರ್ತಾವ ಅಲ್ಕೈನ್ಗಳು ಅನ್ನೋದನ್ನು ಮನದಲ್ಲಿ ಇಟ್ಕೊಳ್ಬೇಕಾಗಿರ್ತದೆ. ಇನ್ನು ಮುಂದೆ ರಚನಾ ಸಮಾಂಗಿಗಳನ್ನು ನೋಡೋದಾದರೆ, ರಚನಾ ಸಮಾಂಗಿಗಳು ಅಂತಂದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಅಣುಸೂತ್ರ ಏನಾಗಿರ್ತದ, ಒಂದೇ ಅಣುಸೂತ್ರವನ್ನು ಹೊಂದಿರ್ತದೆ. ಕಾರ್ಬನ್ ಸಂಯುಕ್ತಗಳು ಏನಾಗಿರ್ತಾವ ಅಂದ್ರೆ ಒಂದೇ ಅಣುಸೂತ್ರವನ್ನು ಹೊಂದಿರ್ತಾವ. ಭಿನ್ನ ರಚನಾ ವಿನ್ಯಾಸ ಹೊಂದಿರತಕ್ಕಂಥ ಸಂಯುಕ್ತಗಳಿಗೆ ಏನಂತೀವಿ ಅಂತಂದರೆ ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಾಗಿ ನೋಡೋದಾದ್ರೆ ಬ್ಯೂಟೇನಿನ ಅಣುಸೂತ್ರ ಏನಾಗಿದೆ ಅಂದ್ರೆ C4H10 ಆಗಿರ್ತದೆ ಅನ್ನುವಂಥದ್ದು ತಿಳ್ಕೋಬೇಕು. ಬ್ಯೂಟೇನಿನ ರಚನಾ ವಿನ್ಯಾಸವನ್ನು ನಾವು ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್, ಇಲ್ಲಿ ಏನಾಗಿದೆ ಅಂತಂದರೆ ಇದು ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ಗಳಲ್ಲಿ ಬ್ಯೂಟೇನಿನ ಅಣುಸೂತ್ರ ಏನದ C4H10 ಅದ ಮತ್ತು ರಚನಾ ವಿನ್ಯಾಸ ಏನದ ಬೇರೆ ಬೇರೆ ಆಗಿರ್ತದೆ. ಅದಕ್ಕೆ ನಾವು ಏನಂತ ಕರಿತೀವಿ, ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಈ ರೀತಿಯಾಗಿ ನಾವು ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಫೆಂಟೇನ್ ಅಂತಕ್ಕಂಥದ್ದು ಏನು, ಪೆಂಟೇನ್ ಮೂರು ಬಗೆಯಾಗಿ ನಾವು ಏನು ರಚನಾ ಸಮಾಂಗಿಗಳನ್ನು ಹೊಂದಿದ ಅನ್ನುವಂಥದ್ದನ್ನು ತಿಳ್ಕೋಬೇಕು. ಇಲ್ಲಿ ಮೊದಲಿಗೆ ನಾವು ಎನ್ ಫೆಂಟೇನ್, ಐಸೋಫೆಂಟೇನ್ ಮತ್ತು ಇನ್ನೊಂದು ನ್ಯೂ ಫೆಂಟೇನ್ ಅಂತಕ್ಕಂಥದ್ದು. ಈ ರೀತಿಯಾಗಿ ರಚನಾ ಅನುಸೂತ್ರ ಏನಾಗಿರ್ತದೆ ಒಂದೇ ಆಗಿರ್ತದೆ ಮತ್ತು ರಚನಾ ವಿನ್ಯಾಸ ಏನಾಗಿರ್ತದೆ ನಾವು ಬೇರೆ ಬೇರೆ ರೀತಿಯಾಗಿ ಬರ್ತಕ್ಕಂಥವುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ನಾನು ಅತಿ ಮುಖ್ಯವಾದಂತಹ ವಿಷಯ ವಸ್ತು ಆದಂತಹ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ರಚನಾ ಸಮಾಂಗಿಗಳ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಪ್ರೋತ್ಸಾಹಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿದ್ದೇ ಆದರೆ ನಿಮ್ಮ ರಚನಾ ಬೋಧನಾ ಸಂಚಿಕೆಗಳ ನೋಟ್ ಅಪ್ಲೋಡ್ ಮಾಡಿದ ನಂತರ, ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ನಂತರ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಬಂದ ನಂತರ ನಮ್ಮ ಯೂಟ್ಯೂಬ್ನಲ್ಲಿರ್ತಕ್ಕಂಥ ಬೋಧನಾ ಸಂಚಿಕೆಗಳನ್ನು ನೀವು ನೋಡಲಿಕ್ಕೆ ಸಹಾಯ ಆಗ್ತದೆ. ಅದೇ ರೀತಿಯಾಗಿ ನೀವು ಏನು ಮಾಡಬೇಕು ಅಂತಂದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡುವಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.